ಟಿ ಪಿ.ಕೈಲಾಸಂ ಅವರು ಬರೆದಿರುವ ಸೀಕರ್ಣೆ ಸಾವಿತ್ರಿ ಏಕಾಂಕ ಏಕರಂಗ ಏಕಪಾತ್ರ ರೂಪಕ ಸೀಕರ್ಣೆ ಸಾವಿತ್ರಿ. ಇದರಲ್ಲಿ ಬರುವ ಪಾತ್ರಗಳು: ಸೀಕರ್ಣೆಯ ಸಾವಿತ್ರಿ, ಈಕೆ ನಾಯಕಿ, ವೃದ್ಧ ವಿತಂತು. ದೇಶ ಬುಳ್ಳಾಪುರದ ನಾಟ್ಯಸಭೆ, ಸ್ಥಾನ ಮುಂಪೇಳುವ ಓಲ್, ಭಾಷೆ ಆಧುನಿಕ. ಕೇಳಿ ಸೀಕರ್ಣೆ ಸಾವಿತ್ರಿ. ಪ್ರಸ್ತುತಿ ಡಾಕ್ಟರ್ ಶ್ರೀಮತಿ ಸತ್ಯವತಿ ಮೂರ್ತಿ. ಬುಳ್ಳಾಪುರದಲ್ಲಿ ಬುಳ್ಳಪ್ಪನ ಚಪ್ರದಲ್ಲಿ ಬುಳ್ಳಪ್ಪನ ಕಂಪನಿಯು ಆಡುತ್ತಿರುವ ಸತೀ ಸಾವಿತ್ರಿ ನಾಟಕದ ನಾಲ್ಕನೇ ಅಂಕದ ಅಂತ್ಯದಲ್ಲಿ ನಾಯಕಿಯ ಪಾತ್ರವನ್ನು ವಹಿಸಿದ ಖಜ್ಜಿ ಕಪ್ಪಣ್ಣನು ದಿನಕರನ ದೇದೀಪ್ಯ ಪ್ರಭೆಯಲ್ಲಿ ದಿನವೆಲ್ಲ ಬುಳ್ಳಾಪುರದ ಬೀದಿಗಳಲ್ಲಿ ಸ್ವನಾಮಾಂಕಿತವು ಸಂಪೂರ್ಣವಾಗಿ ಅನ್ವಯಿಸುವಂತೆ ಕಾಣಿಸಿಕೊಳ್ಳುತ್ತಿದ್ದರೂ ಆದ್ಯತಃ ಪೌಡರ್, ಟೋಫನ್, ನೀರಾಜಿ ಸೀರೆ, ಪ್ಯಾರಿಸ್ ಡೈಮಂಡ್ಸ್ ಇತ್ಯಾದಿಗಳೇ ಅಲ್ಲದೆ ಕೋಟಿ ದೀಪಗಳ ಬೆಳಕನ್ನು ಬೀರುವ ಫುಟ್ ಲೈಟ್ಸ್ಗಳ ಸಹಾಯದಿಂದ ರಂಭಾಪ್ಸರೆಯೋ ಎಂಬಂತೆ ಕಾಣಿಸಿಕೊಳ್ಳುತ್ತಾ, ಕಾಲನನ್ನು ಅಟ್ಟಿಕೊಂಡು ಬಂದ ಆತುರದಲ್ಲಿ ಮುಳ್ಳು ಕಲ್ಲು ತಗುಲಿಯೂ ಜೀರ್ಣವಾಗದ ವಸನದಿಂದಲೂ ಗಂಟು ಬಿಚ್ಚಿ ಸ್ಟೇಜಿನ ಜಮಖಾನೆಯನ್ನು ಗುಡಿಸುತ್ತೆ ಜೋಲಾಡುವ ಕೇಶಭಾರದಿಂದಲೂ ಗದ್ಗದ ಸ್ವರದಲ್ಲಿ ಹಾರ್ಮೋನಿಯಂ ಐದನೇ ಮನೆ ಶ್ರುತಿಯಲ್ಲಿ ಸಂಚು ಸ್ವರದಲ್ಲಿ ಸೂಸುವ ನೀಲಾಂಬರಿ, ಅಸಾವೇರಿ, ಮುಖಾರಿ ಇತ್ಯಾದಿ ಶೋಕಗೀತೆಗಳಿಂದ ಸಭಿಕರನ್ನೂ ಪಾಷಾಣ ಹೃದಯಿಯಾದ ಕಾಲನ ವೇಷವನ್ನು ಧರಿಸಿದ ನೇಯ್ಗೆ ನಂಜಪ್ಪನನ್ನೂ ಶೋಕಾಬ್ಧಿಯಲ್ಲಿ ತೋಯಿಸಿ, ತೇಲಿಸಿ, ಈಜಿಸಿ, ಕೊನೆಗೆ ಮುಳುಗಿಸಿ ಎತ್ತಿ ಅತಃಪರಂ ಸಾರಂಗಡವಾದ ವಾಕ್ಕುಲತೆಯಿಂದ ನಂಜಪ್ಪನನ್ನು ತೋಷಿಸಿ ಫಾರೆಸ್ಟು ಪರದೆಯ ಹಿಂದೆ ಸತ್ತ ಸತ್ಯವಾನನ ವೇಷಧಾರಿಯಾದ ಅರ್ಧ ನಿದ್ರೆಯಲ್ಲಿರುವ ಗೋಣಿಗರ ಸುಬ್ಬುವಿನ ಪಂಚಪ್ರಾಣಗಳನ್ನು ಪಡೆದ ಸಂತೋಷದಲ್ಲಿ ಸಮವರ್ತಿಯು ಅದೃಶ್ಯವಾಗಲು ಕೇದಾರರಾಗದ ರೂಪಕ ಧೃತಗತಿಯಲ್ಲಿ ಸಾಂಥ ಸಾವನೈಥೇವಿ ನಾನೀಘಳ್ ಎಂದು ಪ್ರಾರಂಭಿಸಿ ಮೂರು ಚರಣಗಳು ಉಳ್ಳ ಪಾಡನ್ನು ಸಭಿಕರ ಮೂರು ಒನ್ಸ್ ಮೋರುಗಳಿಗೆ ಮೂರು ಸಾರ್ತಿ ಪಾಡಿ ನಾಲ್ಕನೆಯ ಸಲ ಪಾಡಲು ಕರತಾಡನ ಮೂಲಕ ಆಹ್ವಯಿಸುವ ಸಭಿಕರನ್ನು ಗಮನಿಸದೆ ಸೈಡ್ ವಿಂಗ್ಸ್ ಹಾದು ಅದೃಶ್ಯಳಾಗುತ್ತಲೇ ಝಾಂಗ್ಟೆಯು ನೇಪಥ್ಯದಲ್ಲಿ ಬಡಿಯುವ ರವಕ್ಕೆ ಸರಿಯಾಗಿ ಆಕ್ಟ್ ಪರದೆಯು ಬೀಳಲು ಸಹ ಸಭಿಕೆಯಾದ ಸಹವಿತಂತು ಸೀತಮ್ಮನು, ನೋಡಿದ್ರ ಸಾವಿತ್ರಮ್ಮನೋರೇ, ಈ ನಾಟಕದ ಸಾವಿತ್ರಿಯ ಪ್ರಭಾವ, ಗಂಡ ಸತ್ಬಿದ್ದು ಹೆಣವಾಗುತ್ತಲೂ ಗುಂಡಿಗೆ ಗಟ್ಟಿ ಮಾಡಿಕೊಂಡು ಯಮನ್ ಅಟ್ಕೊಂಡು ಹೋಗಿ ಗಂಡನ ಪ್ರಾಣನ ಗಿಟ್ಟಿಸ್ಕೊಂಡ್ಲಲ್ಲ, ಏನು ಪ್ರಭಾವ ಹೇಳ್ತೇನೆ ಎಂದಿದ್ದಕ್ಕೆ ನಮ್ಮ ನಾಟಕದ ನಾಯಕಿಯು ರೇಗಿ ರೇಗನ್ನು ಹತೋಟಿಗೆ ತಂದು ಕುಗ್ಗಿ ಮತ್ತಿರುಗಿ ಹಿಗ್ಗಿ ಕೊನೆಗೆ ಮನೋಗಾಂಭೀರ್ಯವನ್ನು ಸೂರಿಗೆತ್ತಿದ ಮೂಗಿನಿಂದ ಸೂಚಿಸುತ್ತಾ ನಿಟ್ಟುಸಿರೆಳೆಯುತ್ತಾ, ಎಲ್ಲಿದ್ದೀರ ಸೀತಮ್ಮನವರೇ, ಯಾರನ್ನು ಮಾತಾಡಿಸ್ತಿದ್ದೀರಾ, ಚೇತರಿಸ್ಕೊಳ್ಳಿ. ಸಾಧಾರಣ ಹೆಂಗಸರಾಗಿ ಹುಟ್ಟಿದ ನಿಮಗೂ ಅಗ್ನಿಪ್ರವೇಶ ಮಾಡಿದ ಶ್ರೀರಾಮನ ಹೆಂಡತಿಗೂ ಸಂಬಂಧವಿಲ್ದಿದ್ರೂವೇ ಮುಖ ಬೆಳ್ಳಗೆ ಬಣ್ಣ ಹಾಕ್ಕೊಂಡು ಕೈನು ಕಾಲ್ನು ಕಪ್ಪಿಗೆ ಬಿಟ್ಕೊಂಡು ನಟುವನ ಹಾಗೆ ಆಡ್ತಾ ಹಾಡ್ತಾ ನಿಮ್ಮ ಮನಸ್ಸಿಗೆ ತಂದ ಸಾವಿತ್ರಿ ದೇವಿ ಹೆಸರನ್ನ ನನಗೆ ಇಟ್ಟ ನಮ್ಮಪ್ಪ ಬೆಪ್ಪಲ್ಲ. ಆ ಸಾವಿತ್ರಿಗೂ ನನಗೂ ಸಂಬಂಧವಿದೆ. ನೀವು ಆಶ್ಚರ್ಯಪಟ್ಟಿದ್ದು ಸತ್ಬಿದ್ದ ಗಂಡನ ಪ್ರಾಣನ ಯಮನ್ ಕೈಯಿಂದ ಸುಲ್ಕೊಂಡದ್ದು ಇವಳ ಪ್ರಭಾವ ಅಂದ್ರಲ್ಲ, ಇವಳದೇನ್ ಪ್ರಭಾವ? ಹಿಂದೆ ಕಲಾಬತ್ತು ಅಂಗಿ ಶರಾಯಿ ತೊಟ್ಕೊಂಡು ಸರ್ಗೆ ರುಮಾಲಿಟ್ಕೊಂಡ ಸತ್ಯವಾನನ ಹೆಣನ ಹುಷಾರಾಗಿ ನೋಡ್ಕೊಳ್ತಿರ್ತಾರಲ್ಲ ಇವಳ ನೆಂಟರು, ಇವಳ ಅಪ್ಪ ಅಮ್ಮ ಅತ್ತೆ ಮಾವಂದ್ರು, ಅವರದ್ದು ಬೇಕಾದ್ರೆ ಹೇಳಿ ಪ್ರಭಾವ, ನಿಜವಾದ ಪ್ರಭಾವ. ನಾನು ಹೀಗೆ ತಾನೇ ಮೋಸ ಹೋದದ್ದು. ನನ್ನ ತಾಳಿ ಕಳ್ಕೊಂಡು ತಲೆ ಮುಸ್ಕಾಕೊಂಡು ಇಲ್ಲಿ ಹೀಗೆ ಕೂತಿರೋದು ಯಾರ ತಪ್ಪು ಅಲ್ಲ, ಯಮನ್ ತಪ್ಪು ಅಲ್ಲ.
ನೆಂಟ್ರನ್ನ ನಂಬಿ ನಮ್ಮ ಯಜಮಾನ್ರ ದೇಹನ ಅತ್ತೆ ಮಾವಂದ್ರ ಸುಫರ್ದ್ನಲ್ಲಿ ಅರ್ಧ ನಿಮಿಷ ಬಿಟ್ಟು ಕಣ್ಮುಚ್ಚಿದ್ದು ನನ್ನ ತಪ್ಪು. ಕೇಳಿ, ನಮ್ಮಪ್ಪ ಜೋಯಿಸ, ಇನ್ನೇನು ಅಪ್ಪನೇ ಜೋಯಿಸ್ನಾಗಿರೋವಾಗೆ ಹುಟ್ಟಿದ ಕ್ಷಣವೇ ಜಾತಕ ಬರ್ದ. ನನ್ನ ಜೀವಾತ್ಮದಲ್ಲಿ ಅರುಂಧತಿ ಅಂತ ಕೇಳಿದ್ದೀರಾ, ನಿತ್ಯ ಸುಮಂಗಲಿ, ಅವಳ ಸಂಸ್ಕಾರ ವಾಸನೆ ನಮ್ಮ ಮಗುಗೆ ಇದೆ ಅಂದನಂತೆ ನಮ್ಮಪ್ಪ. ಸಾವಿತ್ರಿಯೋ ಯಮನ ಹಿಂಬಾಲಿಸಿದ್ಲು. ಯಮನ್ ಒದ್ದೋಡ್ಸೋ ಯೋಗ್ಯತೆ ಇರೋ ಅರುಂಧತಿ ವಾಸನೆ ನನ್ನ ಜಾತಕದಲ್ಲಿ ಇದೆ ಅಂತ ನಮ್ಮಪ್ಪ ನಿರ್ಧರಿಸಿದ ಮೇಲೆ ನನಗೆ ವಯಸ್ಸಾಗಿ ವರಗಳ ಮಾತು ಮನೆಯಲ್ಲಿ ಬ ನಮ್ಮಮ್ಮ ಎತ್ತಿದಾಗ ಅರವತ್ತು, ಎಪ್ಪತ್ತು, ಎಂಬತ್ತು ಹೀಗೆ ಆಯಸ್ಸಿರೋ ಜಾತಕಗಳು ಬಂದು ತುಂಬಿದಾಗ ನಾ ಹೇಳಿದ ಯಮನ್ನು ಓಡಿಸೋ ಶಕ್ತಿ ಇಲ್ಲದ ಕನ್ಯೆಗಳು ಇವರನ್ನೆಲ್ಲ ಮದುವೆ ಮಾಡಿಕೊಳ್ಳಲಿ, ಇಪ್ಪತ್ತು ಇಪ್ಪತ್ತೈದು ಅಂತ ಅಲ್ಪಾಯು ಯಾರಾದರೂ ಮಿಕ್ ವಿಷಯದಲ್ಲಿ ತಕ್ಕ ಮಟ್ಟಿಗೆ ಇದ್ದರೆ ನನಗೆ ಕಟ್ಟಿ. ಯಮ ಬಂದಾಗ ನನ್ನ ಅಪ್ಪ ಹೇಳದ ವಾಸನೆ ಶಕ್ತಿಯಿಂದ ಗಂಡನ್ ಉಳಿಸ್ಕೋತೇನೆ ಅಂದೆ. ನಂಬ್ತೀರೋ ಇಲ್ವೋ, ಹಾಗೆ ಆಯಿತು. ಮದುವೆನೂ ಆಯಿತು, ಸಂಸಾರನೂ ಕುದುರ್ತು. ಕ್ರಮೇಣ ಇಪ್ಪತ್ನಾಲ್ಕೂವರೆ ವಯಸ್ಸು ಆಗ್ತಾ ನಮ್ಮಪ್ಪ ಗಡು ಹಾಕದ ಇಪ್ಪತ್ತೈದನೇ ವಯಸ್ಸು ಹತ್ರ ಬರ್ತಾ ಹತ್ರ ಬರ್ತಾ ಮಠ ಮಠ ಮಧ್ಯಾಹ್ನ ಊಟ ಮಾಡಿ ಅಡಕೆ ಎಲೆ ಮೆಲ್ತಿದ್ದ ವಸ್ತು ಥಟ್ಟನೆ ನನಗೇನೋ ಸಂಕಟವಾಗುತ್ತೆ ಅಂತಂದರು. ಮೊದಲನೇ ಪರ್ದೆ ಬೀಳಕ್ ಮುಂಚೆ ಈ ನಾಟಕದ ಸತ್ಯವಾನ ತೋರಿಸಿದ ಚಿಹ್ನೆಗಳೆಲ್ಲ ಕಂಡು ಬಂದವು. ನಾನು ಪಕ್ಕದಲ್ಲಿ ಕೂತು ಸೆರಗಿನಿಂದ ಬೀಸ್ತಾ, ಏನು ಹೆದರಬೇಡಿ, ನಾನು ಹತ್ರ ಇರೋವರೆಗೂ ಯಾವ ಹಾನಿನೂ ಬರೋ ಹಾಗಿಲ್ಲ ನಿಮಗೆ ಅಂತಂದರೆ ನಂಬತೆ ಆ ಪ್ರಾಣಿ? ಹ್ಞೂ ಹೋ, ಅಪ್ಪ ಅಮ್ಮ ಅಂತ ಅದರ ರೋದನೆ ಸಹಿಸಲಾರ್ದೆ ತಂತಿ ಕೊಟ್ಟು ಕರೆಸ್ದೆ ಅತ್ತೆ ಮಾವಂದ್ರನ್ನ.
ಅಯ್ಯೋ ಅಂದರೆ ಆರು ತಿಂಗಳ ನರಕ ಅಂಬೋದಕ್ಕೆ ದೃಷ್ಟಾಂತ ಕೇಳಿ. ಬಂದ ಪಾಪಿಗಳು ಸೊಸೆಯ ಪಾತಿವ್ರತ್ಯದ ಮಹಿಮೆಯನ್ನು ನೋಡ್ಕೊಳ್ತಾ ಮುದುರ್ಕೊಂಡಿರ್ಬಾರ್ದಾಗಿತ್ತೆ ಮನೆ ಮೂಲೆಯಲ್ಲಿ. ಮಗ ಯಾಕೋ ಭಯವಾಗುತ್ತೆ, ಮೃತ್ಯುಂಜಯ ಜಪ ಮಾಡೋದು ಮೇಲೂ ಅಂತ ನಮ್ಮತ್ತೆ ಹಿಡಿದ ಹಠಕ್ಕೆ ನನ್ನ ಅರುಂಧತಿ ವಾಸನೆಯನ್ನು ಮರೆತು ಒಡಂಬಟ್ಟು ಭಟ್ರಿಗೆ ಹೇಳಿ ಕಳಿಸಿ ಪೂಜೆನೂ ಆಯಿತು. ಮಾವ ಅವರು ಅತ್ತೆಯವರು ಪೂಜೆ ನಂತರ ಬಂದು ಇವ್ರ ಹತ್ರ ಕೂತಿದ್ದ ನನ್ನ ಪೂಜೆ ಆಯಿತು, ಕುಂಕುಮ ನೆತ್ತಿಗೂ ತಾಳಿಗೂ ಹಚ್ಕೊಂಡು ಪ್ರಸಾದನ ಸೇವಿಸ್ಬಿಟ್ಟು ಬಾ ಅಂತಂದರು. ದೊಡ್ಡೋರು ಹೇಳ್ತಾರಲ್ಲ ಹಾಗೆ ಮಾಡೋಣ ಅಂತ ಕೈ ಹಿಡಿದೋರನ್ನ ಬಿಟ್ಟು ದೇವ್ರ ಮನೆ ಕಡೆಗೆ ಯಾವಾಗ ಹೆಜ್ಜೆ ಇಟ್ಟಿನೋ ಆಗ ತಪ್ಪಿತು ಅರುಂಧತಿ ವಾಸನೆ. ನರಳ್ತಿರೋ ಇವ್ರನ್ನ ಅತ್ತೆ ಮಾವಂದ್ರ ಸುಪರ್ದಿಗೆ ಒಪ್ಪಿಸಿ ದೇವ್ರ ಮನೆಗೆ ಬಂದು ಸಹಸ್ರನಾಮ ಆದ ಕುಂಕುಮನ ಹಣೆಗೂ ತಾಳಿಗೂ ಇಟ್ಕೊಂಡು ಪ್ರಸಾದದ ಕಡೆ ಕಣ್ಗುಡ್ಡೆಗಳನ್ನು ತಿರುಗಿಸ್ತೇನೆ. ಕೋಸಂಬರಿ ಆಗಬಾರ್ದೆ, ಕಡುಬು ಆಗಬಾರ್ದೆ, ಪಾನಕ ಆಗಬಾರ್ದೆ, ಪುಳಿಯೋಗರೆ ಆಗಬಾರ್ದೆ. ನನ್ನ ಕಷ್ಟ ಕಾಲ ನೋಡಿ. ಈ ನೈವೇದ್ಯಗಳೆಲ್ಲ ಬಿಟ್ಟು ಸೀಕರಣೆ, ಪಂಚಾಮೃತ ಸೀಕರಣೆ ಮಾಡಿಟ್ಟಿದ್ದಾಳೆ ನನ್ನ ಮಾಂಗಲ್ಯಕ್ಕೆ ಮಾರಿ ಹಾಗೆ ಬಂದು ನಮ್ಮ ಅತ್ತೆ. ನಗುತ್ತೀರೋ ಏನೋ ಕಾಣೆ ಸೀತಮ್ಮನವರೇ. ನಾನು ಹುಟ್ಟಿದ ಅರಭ್ಯ ನಮ್ಮಜ್ಜಿ, ನಮ್ಮಮ್ಮ, ನಮ್ಮ ಮನೇಲಿ ಎಲ್ಲರೂ ಮದುವೆ ಆಗೋಕ್ಕೆ ಮುಂಚೆ ನಾನು ಹೋಗ್ತಿದ್ದ ಕನ್ನಡ ಈ ಸ್ಕೂಲ್ ಹುಡುಗಿಯರು ಕೂಡ ನನ್ನ ಸೀಕರಣೆ ಸಾವಿತ್ರಿ ಅಂತ ಕೂಗೋದು ರೂಢಿ. ನಗಬೇಡಿ, ರಸಬಾಳೆ ಜೇನುತುಪ್ಪ ಬಾಬ್ತುಗಳು ಸರಿಯಾಗಿ ಸೇರಿದ ಬಾಬ್ತು ಅಂದರೆ ಪ್ರಾಣ ನನಗೆ. ಮೃತ್ಯುಂಜಯ ಜಪಕ್ಕೆ ನಮ್ಮತ್ತೆ ಜೋಡ್ ತಪ್ಪಲೆ ತುಂಬ ಸೀಕರಣೆ ಮಾಡಿಟ್ಲಲ್ಲ, ಒಂದು ಚಮಚ, ಒಂದು ಮಿಳ್ಳೆ, ಒಂದು ಸೌಟು ಇಡಬಾರ್ದೆ.
ಆ ಹಾಳು ಸೀಕರಣೆ ತುಂಬಿದ ಜೋಡ್ ತಪ್ಪಲೇಲಿ. ಎಲ್ಲ ಈ ಯಜಮಾನ್ರನ್ನ ಬಿಟ್ಬಿಟ್ಟು ಬಂದಿದ್ದೇನೆ. ಈಗ್ಲೋ ಆಗ್ಲೋ ಯಮ ಅಪ್ಪ ಜಾತಕದಲ್ಲಿ ನಿರ್ಧರಿಸಿದ ಹಾಗೆ ಬಂದ್ಬಿಟ್ಟಾನು. ಈಗಿರ್ಬೇಕಾದ್ದು ನಿನ್ನ ಗಂಡನ ಹತ್ರ, ಇಲ್ಲಲ್ಲ. ಆದರೂ ಅತ್ತೆ ಮಾವಂದ್ರ ಮಾತು ಎತ್ತಾಕ್ಬಾರ್ದು. ಸೌಟು ಮಿಳ್ಳೆ ಹುಡ್ಕೋಕೆ ಬಿಡುವಿಲ್ಲ. ಬೇಗ ಬೇಗನೆ ನೈವೇದ್ಯ ಬಾಯಿಗೆ ಹಾಕ್ಕೊಂಡು ಪತಿ ಪಾದಾನ ಸೇರು ಅಂತಂದುಕೊಂಡು ಆ ಜೋಡ್ ತಪ್ಪಲೇನ ಎರಡೂ ಕೈಯಿಂದಲೂ ಎತ್ತಿ ಬಾಯಿ ಬಿಟ್ಕೊಂಡು ಬಗ್ಗಿಸ್ಕೊಂಡ್ರೆ ಒಂದು ತುಂಡು ಬಾಳೆಹಣ್ಣು, ಒಂದು ತುಟ್ಟು ಜೇನುತುಪ್ಪ ಮಟ್ಟಿಗೂ ಸೋಕ್ಬಾರ್ದಾಗಿತ್ತೆ ನನ್ನ ನಾಲ್ಗೆಗೆ. ನನ್ನ ಕಷ್ಟ ಕಾಲ, ನನ್ನ ತಾಳಿನ ಹಿಡಿದ ಹಾನಿ ನೋಡಿ ನೋಡಿ ಸೀತಮ್ಮನವರೇ, ಬಾಳೆಹಣ್ಣು, ಕಲ್ಸಕ್ಕರೆ, ದ್ರಾಕ್ಷಿ, ಯಾಲಕ್ಕಿ ಬಾಬ್ತುಗಳೆಲ್ಲ ಮೇಲ್ ತೇಲ್ತಾ ತೇಲ್ತಾ ಕೆಳಗೆ ಹರಿಯೋ ತುಪ್ಪ ಜೇನುತುಪ್ಪದ ಸಮೇತ ಅಷ್ಟೂ ನೋವೆ. ಜೋಡ್ ತಪ್ಪಲೆಯಲ್ಲಿ ಇದ್ದ ಸೀಕರಣೆ ಅಷ್ಟೂ ನೋವೆ, ಗೊತ್ತಾಯ್ತಾ? ಅಷ್ಟೂ ನೋವೆ ಅನಾಮತ್ತಾಗಿ ನನ್ನ ಹಾಳು ಬಿರಿದು ಬಾಯಿಗೆ ಜಾರ್ಬೇಕೇ? ಇದು ಬಿದ್ದ ಜ್ಞಾಪಕ. ಖಾಲಿ ಜೋಡ್ ತಪ್ಪಲೆ ಠಂಗ್ ಅಂತ ನೆಲಕ್ಕೆ ಬಿದ್ದದ್ ಕೇಳಿದ ಜ್ಞಾಪಕ. ಸೀಕರಣೆ ಲೊಪ್ ಅಂತ ಹೊಟ್ಟೆಗೆ ಬಿದ್ದಿದ್ದ ಜ್ಞಾಪಕ. ತುಂಬಿದ ಹೊಟ್ಟೆ, ಕೂತಿದ್ದ ಹಾಗೆ ಗೋಡೆಗೆ ಒರಗದೆ, ಕಣ್ಣು ಮುಚ್ಚಿದೆ. ಒಂದು ಇಲ್ಲ ಒಂದೂವರೇನೋ ನಿಮಿಷ ಆಗಿದ್ದಿರಬಹುದಾಗಿತ್ತು ನಾನು ಕಣ್ಬಿಟ್ಟಾಗ. ಜ್ಞಾಪಿಸ್ಕೊಂಡೆ ಯಜಮಾನ್ರನ್ನ. ಥಟ್ಟನೆ ಎದ್ದು ದೂರ ದೂರ ಕಾಲು ಹಾಕ್ತಿದ್ದೇನೆ. ಇವ್ರನ್ನ ಬಿಟ್ಟು ಬಂದು ಕೋಣೆ ಕಡೆಗೆ ಕಾಲು ತೊಳಿತಾ ನಿಂತಿದ್ದಾರೆ ತೊಟ್ಟಿ ಕೊಳಾಯಿಲಿ ಮಾವ ಅವರು ಅತ್ತೇನು. ಇವ್ರನ್ನ ಬಿಟ್ಬಿಟ್ಟು ಇಲ್ಲಿ ಇವರು ಇರೋದನ್ನ ನೋಡಿ ರೇಗಿ, ಇದೇನಿದು ಕಾಲು ತೊಳೆಯೋದು ಯಾಕೆ ಈಗ ಅಂದೆ. ಅವರಿಬ್ಬರು ಒಂದೇ ಗಂಟ್ಲಲ್ಲಿ ಬೀದಿ ಉದ್ದಕ್ಕೂ ನಡ್ಕೊಂಡು ಹೋಗಿ ಬಂದಿದ್ದಕ್ಕೆ ತುಂಬಿರೋ ಧೂಳನ್ನ ತೊಲಗಿಸೋಕೆ ತೊಳ್ಕೊಳ್ಳೋದು ಅಂದರು.
ಬೀದಿಲೇನು ಕೆಲಸ ಈಗ ನಮ್ಮಗಳ ಈ ಸ್ಥಿತಿಲಿ ಅಂದೆ. ಅದಕ್ಕೆ ನಮ್ಮತ್ತೆ, ಕೆಲಸವಿಲ್ಲದೆ ಏನು, ಸತ್ತ ಮಗನ ಹೆಣನ ಸ್ಮಶಾನಕ್ಕೆ ಸಾಗಿಸಿ ಸುಟ್ಟು ಬೀದಿ ಉದ್ದಕ್ಕೂ ನಡ್ಕೊಂಡು ಬಂದ ಮೇಲೆ ಧೂಳು ಮುಚ್ಕೊಳ್ದೆ ಇರುತ್ವೆಯೇ ಪಾದಗಳು ಅಂದರು. ಮೈ ಕೂದಲು ನಡುಗ್ತಾ, ಮೈಯೆಲ್ಲ ಬೆವರ್ತಾ, ದುಡುಕ್ತಾ ಹಿತ್ಲ ಕಡೆ ಕಾಲು ಹಾಕಿ ನೋಡ್ತೇನೆ, ಅಕೋ ಹೋಗ್ತಿದ್ದಾನೆ ಯಮಧರ್ಮ. ಆಕಾಶನೂ ಭೂಮಿನೂ ಸೇರೋ ದಿಗಂತ ಅಂತಾರಲ್ಲ, ಅಲ್ಲೆಲ್ಲೋ ಬಲಗೈ ಒಂದೊಂದು ಬೆಟ್ಟಿಗೂ ಒಂದೊಂದು ಪ್ರಾಣನ ಸುತ್ತಕೊಂಡು ಏನು ಮಾಡೋದು ನಾನು? ನಮ್ಮಪ್ಪ ಹೇಳ್ದ ಅರುಂಧತಿ ವಾಸನೆ ಪ್ರಭಾವದಿಂದ ನನ್ನ ಘರ್ಜನೆಗೆ ಬೆದರು ಬಿದ್ದು ಯಮರಾಯ ಯಜಮಾನ್ರ ಪಂಚ ಪ್ರಾಣನ ನನ್ನ ಕೈಲಿಟ್ಟು ಪಾದಕ್ಕೆ ಬಿದ್ದು ತಪ್ಪಾಯ್ತು ಕ್ಷಮಿಸಿ ಅಂತ ಮಾಡೋ ಮಹಿಮೆ ನನಗಿದ್ರೂ ಏತನ್ ಮಧ್ಯೆ ಈ ಬೆಪ್ಪ ತಕ್ಕಡಿಗಳು ನನ್ನ ಭರ್ತನ ದೇಹನ ಭಸ್ಮ ಮಾಡಿ ಭೂಮಿಗೆರಚಿದ ಮೇಲೆ ಪತಿ ಪ್ರಾಣಗಳನ್ನು ಇವ್ರ ರುಮಾಲ್ಗೆ ಕಟ್ಟೋದೆ, ಹಂಗಿಗೆ ತಗಲ್ಸ್ಕೊಳ್ಳೋದೆ? ಹೀಗೆ ಹೀಗೆ ನೆಂಟರನ್ನ ನಂಬಿ ನಾನು ಕೆಟ್ಟದ್ದು. ನನ್ನ ಪ್ರಭಾವ ಎಷ್ಟಾದ್ರೂ ಇವರ ದೇಹದ ಪಕ್ಕದಲ್ಲಿದ್ದ ನೆಂಟರ ಅಜಾಗರೂಕತೆಯಿಂದ ಅನ್ಯಾಯವಾದದ್ದು ನಾನು. ಈ ಸಾವಿತ್ರಿಯ ಪ್ರಭಾವವೇನು ನಿಜವಾದ ಪ್ರಭಾವ, ಆ ಘಟನ್ ನೋಡ್ಕೊಂಡಿದ್ರಲ್ಲ ಅವರದ್ದು ಪ್ರಭಾವ.